Ladies and gentleman, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಪ್ರಚಲಿತ ವಿದ್ಯಮಾನಗಳ ಕುರಿತಂತೆ ಅದರ ಒಳ ಹೊರಗಿನ ಒಳತಂತ್ರಗಳನ್ನು ನಿಮ್ಮೆದುರು ಪ್ರಸ್ತುತಪಡಿಸುವ ಮತ್ತು ಅದರ ಹಿಂದೆ ಇರತಕ್ಕಂಥ ಕಾರಣಗಳನ್ನು ವಿವರಿಸುವ ವಿಶೇಷ ಕಾರ್ಯಕ್ರಮವೇ ಎಕ್ಸ್ಪ್ಲೈನರ್. ನಾನು ಹಬೀಬ್ ದಂಡಿ. ಎಸ್ ವೀಕ್ಷಕರೇ, ಇವತ್ತಿನ ಬಹುದೊಡ್ಡ ಚರ್ಚಿತ ವಿಚಾರ ಮತ್ತು ವಿಷಯ ಅಂತಂದ್ರೆ ಅಧಿಕಾರದ ಹಸ್ತಾಂತರ. ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಹೊಸ ಮುಖ್ಯಮಂತ್ರಿ ಯಾರಾಗ್ತಾರೆ ಅನ್ನುವಂಥ ಚರ್ಚೆ ಮತ್ತೆ ಹುಟ್ಟುಕೊಂಡಿದೆ. ಕಳೆದ 2-3 ತಿಂಗಳಿಂದಲೂ ನಡೀತಾ ಬರ್ತಾ ಇದ್ದಂತಹ ಈ ಚರ್ಚೆ ದೀಪಾವಳಿ ಹಬ್ಬಕ್ಕೆ ಏನೋ ಅನ್ನುವಂತೆ ತುಸು ಒಂದು ಕಾವನ್ನ ಕಳೆದುಕೊಂಡಿತ್ತು, ಸ್ವಲ್ಪ ತಣ್ಣಗಾಗಿತ್ತು. ಆದರೆ ನಿನ್ನೆ ಸಂಜೆಯಿಂದ, ಅದರಲ್ಲೂ ಇವತ್ತು ಬೆಳಗ್ಗಿನಿಂದ ಆ ಕುರಿತ ಚರ್ಚೆ ದೊಡ್ಡ ಮಟ್ಟದಲ್ಲಿ ಶುರುವಾಗಿಬಿಟ್ಟಿದೆ. ಮುಂದಿನ ಮುಖ್ಯಮಂತ್ರಿ ಯಾರಾಗ್ತಾರೆ? ಸಿದ್ದರಾಮಯ್ಯನವರು, ಈಗಿರ್ತಕ್ಕಂಥ ಹಾಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬದಲಾಗ್ತಾರಾ? ಉಪ ಮುಖ್ಯಮಂತ್ರಿಯೂ ಆಗಿರ್ತಕ್ಕಂಥ DK Shivakumar ಅವರಿಗೆ ಮುಂದಿನ ದಿನಗಳಲ್ಲಿ ಮತ್ತೆ ಅವಕಾಶ ಸಿಗುತ್ತಾ? ಅವರು ಹೊಸ ಮುಖ್ಯಮಂತ್ರಿಯಾಗಿ ಆಯ್ಕೆಯಾಗ್ತಾರಾ? ಅಲ್ಲದೆ ಇದಲ್ಲದೆ ಇವರಿಬ್ಬರ ಹೆಸರು ಅಲ್ಲದೆ ಮೂರನೇ ವ್ಯಕ್ತಿ, ನಾಲ್ಕನೇ ವ್ಯಕ್ತಿಯ ಹೆಸರು ಕೂಡ ಈಗ ಚಾಲ್ತಿಗೆ ಬಂದಿರತಕ್ಕಂಥದ್ದು. ಸ್ವತಃ ಸಚಿವರು ಕೂಡ ಆಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಅವರ ಹೆಸರು ಕೂಡ ಈಗ ದೊಡ್ಡ ಮಟ್ಟದಲ್ಲಿ ಮುನ್ನೆಲೆಗೆ ಬಂದಿದೆ. ಇದರ ಜೊತೆ ಜೊತೆಗೆ ಗೃಹ ಸಚಿವರು ಆಗಿರ್ತಕ್ಕಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಹೆಸರು ಕೂಡ ಮುನ್ನೆಲೆಗೆ ಬಂದಿದೆ. ಇದಷ್ಟೇ ಅಲ್ಲದೆ ಇನ್ನೂ 2-3 ಒಂದು ಸಸ್ಪೆನ್ಸ್ ಆಗಿರ್ತಕ್ಕಂಥ ಹೆಸರುಗಳು ಕೂಡ ಹೈಕಮಾಂಡ್ ಮುಂದೆ, ರಾಜ್ಯ ನಾಯಕರ ಮುಂದೆ ಅವರು ಆಡ್ತಾ ಇರ್ತಕ್ಕಂಥ ರಾಜಕೀಯ ಆಟದ ಒಂದು ಗೇಮ್ನಲ್ಲಿ ಆ ಹೆಸರಿನ ಕಾರ್ಡ್ಗಳು ಇರ್ತಕ್ಕಂಥದ್ದು. ಬಹಳ ದೊಡ್ಡ ಮಟ್ಟದ ಇನ್ನೊಂದು ಚರ್ಚೆ ಅಂದರೆ, ಈ ಬಾರಿ ದೀಪಾವಳಿ ಹಬ್ಬ ಇನ್ನು ಮುಗೀತಪ್ಪ, ನೆಮ್ಮದಿಯಾಗಿದ್ದೀವಿ ಅನ್ನೋ ಅಷ್ಟರಲ್ಲೇ ಸ್ವತಃ ಮುಖ್ಯಮಂತ್ರಿಗಳ ಮಗನೂ ಕೂಡ ಆಗಿರ್ತಕ್ಕಂಥ Yathindra Siddaramaiah ನವರು ಈ ವಿಚಾರವನ್ನು ಮತ್ತೆ ಪ್ರಸ್ತಾಪ ಮಾಡೋದ್ರ ಮೂಲಕ ದೊಡ್ಡ ಮಟ್ಟದ ಚರ್ಚೆಗೆ ಕಾರಣ ಆಗಿದೆ. ಎಸ್ ವೀಕ್ಷಕರೇ, ಇವತ್ತಿನ ವಿಶೇಷ ಒಂದು ಗಮನ ನಾವು ಹೋಗಬೇಕಾಗಿರ್ತಕ್ಕಂಥದ್ದು Yathindra Siddaramaiah ಅವರ ಮೇಲೆ. ಯಾಕಂದ್ರೆ ಈಗಾಗಲೇ ಕಳೆದ 2.5 ವರ್ಷದಿಂದಲೂ ಕೂಡ, ಅದರಲ್ಲೂ ಕಳೆದ 6 ತಿಂಗಳಿನಿಂದಲೂ ಕೂಡ ರಾಜ್ಯದಲ್ಲಿ ಈ ಅಧಿಕಾರ ಹಸ್ತಾಂತರದ ಅಥವಾ ಮುಖ್ಯಮಂತ್ರಿ ಬದಲಾವಣೆಯ ಚರ್ಚೆ ನಡೀತಾನೆ ಬರ್ತಾ ಇದೆ. ಆದರೆ Yathindra Siddaramaiah ಈಗ ಮತ್ತೆ ಮತ್ತೆ ಅದು ಮುನ್ನೆಲೆಗೆ ತೆಗೆದುಕೊಂಡು ಬಂದಿರತಕ್ಕಂಥದ್ದು.
ಮುಂಬರುವಂತಹ ದಿನಗಳಲ್ಲಿ ಆ ಒಡಂಬಡಿಕೆಯಂತೆ ಅವಕಾಶ ಕಲ್ಪಿಸಿಕೊಟ್ರೆ
ಅವರು ಈ ನಾಡಿನ ಪ್ರಭುಗಳಾಗಿ ಈ ರಾಜ್ಯವನ್ನು ಮುನ್ನಡೆಸಿ
ಯಾರು ಬಯಸೋದು ಅವ್ರು ನಾವು ತಪ್ಪು ಅಂತ ಹೇಳಕ್ಕಾಗಲ್ಲ.
ಅವರಾಗಲೇ
ಬಹಳ ವಿಶೇಷ ಮತ್ತು ಒಂದು ವೈಶಿಷ್ಟ್ಯಪೂರ್ಣ ಮಾತು ಅಂತಂದರೆ, ಯತೀಂದ್ರ ಸಿದ್ದರಾಮಯ್ಯನವರು ಈ ವಿಚಾರವನ್ನ ಮಾಧ್ಯಮದವರ ಮುಂದೆ ಪ್ರಸ್ತಾಪ ಮಾಡುವಷ್ಟು ದೊಡ್ಡವರಾದರ ಅನ್ನುವಂಥ ಪ್ರಶ್ನೆ ಕೂಡ ಹುಟ್ಕೊಳ್ತಾ ಇದೆ. ಇದ್ರ ಜೊತೆಗೆ ಎಲ್ಲೋ ಯತೀಂದ್ರ ಸಿದ್ದರಾಮಯ್ಯನವರನ್ನ ಈ ಒಂದು ಅಧಿಕಾರ ಹಸ್ತಾಂತರದ ಮಹಾಭಾರತದ ಯುದ್ಧದಲ್ಲಿ ಅಭಿಮನ್ಯುವಿನ ತರಹ ಬಳಸಿಕೊಳ್ಳಲಾಗ್ತಿದೆಯಾ ಅನ್ನುವಂಥ ಪ್ರಶ್ನೆ ಕೂಡ ಹುಟ್ಕೊಳ್ಳುತ್ತೆ. ಯಾಕಂದರೆ ಯತೀಂದ್ರ ಸಿದ್ದರಾಮಯ್ಯನವರಿಗೆ ಇರ್ತಕ್ಕಂಥ ರಾಜಕೀಯ ಅನುಭವ ಮತ್ತು ಅವರ ಒಂದು ರಾಜಕೀಯದ ಬೌದ್ಧಿಕತೆ ಮತ್ತು ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಘಟಾನುಘಟಿ ನಾಯಕರ ಒಬ್ಬ ನಾಯಕರ ಪರವಾಗಿ ಅಥವಾ ಇನ್ನೊಬ್ಬ ನಾಯಕರ ವಿರುದ್ಧವಾಗಿ ಮಾತನಾಡುವಂಥ ಅಷ್ಟರ ಮಟ್ಟಿಗಿನ ಶಕ್ತಿ ಅವರಿಗಿದೆಯಾ? ಅದೆಲ್ಲದಕ್ಕಿಂತ ಮುಖ್ಯವಾಗಿ ಯತೀಂದ್ರ ಸಿದ್ದರಾಮಯ್ಯನವರಿಗೆ ಇದು ಬೇಕಾಗಿತ್ತಾ ಅನ್ನುವಂಥ ಪ್ರಶ್ನೆಗಳು ಕೂಡ ಈಗ ಹುಟ್ಕೊಳ್ತಾ ಇದ್ದಾವೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೆರಳಿನಲ್ಲಿ ಅವರು ಇದ್ರೂ ಕೂಡ ಅಥವಾ ಬೇರೊಬ್ಬರ ನಿರ್ದೇಶನದಂತೆ ಅವರಿಂದ ಮಾತುಗಳು, ಈ ತರಹದ ಮಾತುಗಳು ಹೊರಗಡೆ ಬರ್ತಾ ಇದ್ರೂ ಕೂಡ, ಯಾಕಂದರೆ ಈಗಾಗಲೇ ಅವರು ಹೇಳಿದ್ದಾರೆ, ಸತೀಶ್ ಜಾರಕಿಹೊಳಿ ಅಹಿಂದ ನಾಯಕರಲ್ಲಿ ಸಿದ್ದರಾಮಯ್ಯವರ ನಂತರ ದೊಡ್ಡ ಹೆಸರು, ಅವರು ಮುಖ್ಯಮಂತ್ರಿ ಆದರೆ ಬಹುತೇಕ ಒಳ್ಳೆಯದಾಗುತ್ತೆ ಅನ್ನುವಂಥದ್ದು. ಹಾಗಾಗಿ ಸತೀಶ್ ಜಾರಕಿಹೊಳಿಯವರ ಹೆಸರನ್ನು ಯತೀಂದ್ರ ಅವರ ಬಾಯಿಂದ ಹೇಳಿಸುವಂಥ ಅವಶ್ಯಕತೆ ಏನಿತ್ತು? ಅಥವಾ ಸತೀಶ್ ಜಾರಕಿಹೊಳಿಯವರನ್ನ ಯತೀಂದ್ರ ಅವರು ದೊಡ್ಡ ವ್ಯಕ್ತಿಯನ್ನಾಗಿ ಮಾಡುವಂಥ ಅನಿವಾರ್ಯತೆ ಜಾರಕಿಹೊಳಿ ಅವರಿಗೆ, ಸತೀಶ್ ಜಾರಕಿಹೊಳಿಯವರಿಗೆ ಇತ್ತ ಅನ್ನುವಂಥ ಪ್ರಶ್ನೆ ಕೂಡ ಈಗ ಹುಟ್ಟುಕೊಳ್ತಾ ಇದೆ. ಓಕೆ, ಈಗ ಕಾರಣ ಮತ್ತು ಅಕಾರಣಗಳ ನಡುವೆ ಒಂದು ವಿಚಾರವನ್ನ ರಾಜಕಾರಣದಲ್ಲಿ ಪ್ಲಾಂಟ್ ಮಾಡಲಾಗುತ್ತೆ. ಬಹಳ ದೊಡ್ಡ ವಿಚಾರ ಅಂದರೆ ಯಾಕೆ ಯತೀಂದ್ರ ಸಿದ್ದರಾಮಯ್ಯನವರನ್ನೇ ಆರಿಸ್ಕೊಳ್ಳಾಗ್ತಾ ಇದೆ ಈ ತರಹದ ವಿಚಾರಗಳನ್ನು ಪ್ರಸ್ತಾಪ ಮಾಡಲಿಕ್ಕೆ ಅನ್ನುವಂಥದ್ದು. ಇನ್ನೊಂದು ಮಾತನ್ನ ಇಲ್ಲಿ ನಾನು ನಿಮಗೆ ವಿವರಿಸಲಿಕ್ಕೆ ಬಯಸ್ತೀನಿ ವೀಕ್ಷಕರೇ. ಯಾಕಂತಂದ್ರೆ ಸ್ವತಃ Yathindra Siddaramaiah ತಮ್ಮ ರಾಜಕೀಯ ಜೀವನವನ್ನ ಅಷ್ಟು ದೊಡ್ಡ ಒಂದು ಭರವಸೆದಾಯಕ ಒಂದು ಕಂಗಳಲ್ಲಿ ನೋಡೋ ಥರ ರೂಪಿಸ್ಕೊಂಡಿಲ್ಲ. ಅವರು ಇವತ್ತಿಗೂ ಕೂಡ ಶಾಸಕರು ಹೆಸರು ನಾಮ ನಿರ್ದೇಶನ ಮಾಡಿರ್ತಕ್ಕಂಥ MLC ಅಷ್ಟೆ. ಒಂದು ಚುನಾವಣೆಯನ್ನು ಗೆಲ್ಲುವಂಥ ತಾಕತ್ತು ಅಪ್ಪನ ನೆರಳಿನ ಹೊರತಾಗಿ, ಅಪ್ಪನ ಪ್ರಭಾವದ ಹೊರತಾಗಿ ಆ ತಾಕತ್ತಿನ್ನೂ ಅವರಿಗೆ ಬಂದಿಲ್ಲ. ಬಹುತೇಕ ಸಿದ್ದರಾಮಯ್ಯನವರನ್ನ ಹೊರತುಪಡಿಸಿದರೆ ಯತೀಂದ್ರ ಸಿದ್ದರಾಮಯ್ಯನವರನ್ನ ನಾವು ನೋಡಿದ್ರೆ ಅವರ ಒಂದು ರಾಜಕಾರಣದ ವ್ಯಕ್ತಿತ್ವ ಎಷ್ಟು ಸಣ್ಣ ಮಟ್ಟಿನದು ಅನ್ನುವಂಥದ್ದು ಅರ್ಥ ಆಗುತ್ತೆ. ಈ ಹಂತದಲ್ಲಿ ಅವರು ರಾಜ್ಯದ ಇತರೆ ಕಾಂಗ್ರೆಸ್ನ ಘಟಾನುಘಟಿ ನಾಯಕರ ವಿರುದ್ಧ ಬಾಣ ಬಿಡುವಂಥದ್ದು ಇದೆಯಲ್ಲ, ಇದು ಎಷ್ಟು ಮಟ್ಟಿಗೆ ಸರಿ, ಬೇಕಾಗಿತ್ತಾ ಅನ್ನುವಂಥದ್ದು. ಜೊತೆಗೆ ಮತ್ತೊಂದು ಮಾತನ್ನು ನಾನು ಹೇಳಿದೆ, ಯತೀಂದ್ರ ಸಿದ್ದರಾಮಯ್ಯನವರನ್ನ ಯಾಕೆ ಬಳಸಿಕೊಳ್ಳಲಾಗ್ತಾ ಇದೆ ಅನ್ನೋ ಪ್ರಶ್ನೆ. ಇದಕ್ಕೆ ಉತ್ತರವಾಗಿ ಮತ್ತೊಂದು ಪ್ರಶ್ನೆಯು ಹುಟ್ಟುತ್ತೆ, ಯಾಕೆ ಸಿದ್ದರಾಮಯ್ಯನವರ ಬಣದಲ್ಲಿ ಸಿದ್ದರಾಮಯ್ಯನವರ ಪರವಾಗಿ ಅಥವಾ ಸಿದ್ದರಾಮಯ್ಯನವರ ಜೊತೆಗೆ ಇರತಕ್ಕಂಥ ಸತೀಶ್ ಜಾರಕಿಹೊಳಿ ಆಗಿರಲಿ ಅಥವಾ ಇನ್ನಿತರ ನಾಯಕರ ಪರವಾಗಿ ಆಗಲಿ ದನಿ ಎತ್ತುವಂಥ ಬೇರೆ ನಾಯಕರು ಇಲ್ಲವಾ, ಅಥವಾ ಅವರು ದನಿ ಎತ್ತೋದಕ್ಕೆ ತಯಾರಿಲ್ಲವಾ, ಅಥವಾ ಅವರು ಏನಾದರೂ ತುಂಬ ಬೇಸರದಲ್ಲಿ ಬೇಜಾರಿನಲ್ಲಿ ಇದ್ದಾರಾ? ಹಾಗಾಗಿ ಈ ಹಂತದಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದು 2.5 ವರ್ಷ ಕಳೆದ ನಂತರದ ಈ ಹಂತದಲ್ಲಿ, ಅಧಿಕಾರ ಹಸ್ತಾಂತರ ಪರ್ವದ ಈ ಹಂತದಲ್ಲಿ ಸಿದ್ದರಾಮಯ್ಯನವರು ಎಲ್ಲೋ ಒಂಟಿಯಾಗ್ತಿದ್ದಾರಾ ಅನ್ನುವಂಥ ಪ್ರಶ್ನೆಗಳು ಕೂಡ ಹುಟ್ಕೊಳ್ತಾ ಇದೆ. ಅದಕ್ಕೆ ಹಲವಾರು ಕಾರಣಗಳು ಕೂಡ ಇವೆ ವೀಕ್ಷಕರೇ, ಅದನ್ನು ನಾನು ಹೇಳ್ತಾ ಹೋಗ್ತೀನಿ.
ನಮ್ಮ ನಮ್ಮ ಹಕ್ಕುಗಳನ್ನ ಕೇಳ್ತೀವಿ, ಅದ್ರಲ್ಲಿ ಇರೋದಂತ ಹೇಳಲಿಕ್ಕಾಗಲ್ಲ.
ಇದೆಲ್ಲಕ್ಕೂ ಮುಂಚೆ ಯತೀಂದ್ರ ಸಿದ್ದರಾಮಯ್ಯನವರು ಒಂದು ಎಡವಟ್ಟನ್ನು ಮಾಡಿಕೊಂಡಿದ್ರು. ಕಳೆದ ಕೆಲವೇ ದಿನಗಳ ಮಾತು. ನಮ್ಮ ರಾಜ್ಯದ ಮತದಾರರು ಮತ್ತು ಕನ್ನಡಿಗರ ಸ್ಮೃತಿ ಪಟಲದಲ್ಲಿ ಆ ಮಾತು, ಆ ಘಟನೆ ಇನ್ನೂ ನೆನಪಿದೆ. ಸ್ವತಃ Yathindra Siddaramaiah ಮಾಧ್ಯಮಗಳು ಇವೆ, ಮಾಧ್ಯಮಗಳ ಕ್ಯಾಮರಾಗಳು ಕೂಡ ಕಾರ್ಯನಿರ್ವಹಿಸುತ್ತಿವೆ ಅನ್ನುವಂಥದ್ದನ್ನು ಮರೆತು ಕಾರ್ಯಕ್ರಮವೊಂದರಲ್ಲಿ ಯಾರದೋ ಅಧಿಕಾರಿಗಳ ಟ್ರಾನ್ಸ್ಫರ್ಗೆ ಸಂಬಂಧಪಟ್ಟ ಹಾಗೆ ಓಪನ್ ಆಗಿ ಮಾತನಾಡಿ ಅದು ಎಷ್ಟರ ಮಟ್ಟಿಗಿನ ದೊಡ್ಡ ಮಟ್ಟದ ಒಂದು ವಿವಾದಕ್ಕೆ ಕಾರಣ ಆಯಿತು. ಜೊತೆಗೆ ಈ ಘಟನೆಯ ಮೂಲಕ Yathindra Siddaramaiah ಎಷ್ಟು ಎಳಸು ರಾಜಕಾರಣಿ ಅನ್ನುವಂಥದ್ದು ಕೂಡ ರಾಜ್ಯದ ಜನರಿಗೆ ಎದುರಿಗೆ ಬಂದಿತ್ತು. ಈ ವಿವಾದ ಸ್ವತಃ ಮುಖ್ಯಮಂತ್ರಿಯಾಗಿರ್ತಕ್ಕಂಥ ಸಿದ್ದರಾಮಯ್ಯನವರನ್ನೇ ಮುಜುಗರಕ್ಕೆ ಈಡು ಮಾಡಿತ್ತು. ಸಿದ್ದರಾಮಯ್ಯನವರೇ ಯತೀಂದ್ರರವರನ್ನ ನೀವು ಸಾರ್ವಜನಿಕ ಸ್ಥಳಗಳಲ್ಲಿ ಜವಾಬ್ದಾರಿಯಿಂದ ಮತ್ತು ಎಚ್ಚರಿಕೆಯಿಂದ ಮಾತನಾಡಿ, ಎಚ್ಚರಿಕೆಯ ವರ್ತನೆ ಇರಲಿ ಅನ್ನುವಂಥ ಯತೀಂದ್ರರವರಿಗೆ ಎಚ್ಚರಿಕೆ ಕೊಡುವಷ್ಟರ ಮಟ್ಟಿಗೆ ಈ ಪ್ರಕರಣ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿತ್ತು. ಮತ್ತು ರಾಜ್ಯ ಸರ್ಕಾರದ ಮೇಲೆ ಟ್ರಾನ್ಸ್ಫರ್ ಲಾಬಿಯ ಆರೋಪ ದೊಡ್ಡ ಮಟ್ಟದ ಹಗರಣವಾಗಿಯೂ ಕೂಡ ಎದ್ದು ನಿಂತಿತ್ತು. ಇಂತಹ Yathindra Siddaramaiah ಇವತ್ತು ಮುಖ್ಯಮಂತ್ರಿ ಅಭ್ಯರ್ಥಿಯನ್ನ ತೀರ್ಮಾನ ಮಾಡುವಷ್ಟು ಶಕ್ತಿ ಪಡೆದುಕೊಂಡ್ರ? ನಿಮಗೆ ಹಾಗನ್ಸುತ್ತಾ? ರಾಜ್ಯದ ಜನತೆ Yathindra Siddaramaiah ಹೇಳಿರ್ತಕ್ಕಂಥ ವ್ಯಕ್ತಿಯನ್ನ ಒಪ್ಕೊಳ್ಳಿಕ್ಕೆ ಸಾಧ್ಯನಾ? ಸತೀಶ್ ಜಾರಕಿಹೊಳಿ ಅವರಿಗೆ ಅವರದೇ ಆದ ಒಂದು ಶಕ್ತಿ ಇದೆ, ರಾಜಕೀಯ ಹಿನ್ನೆಲೆ ಇದೆ, ಅವರದೇ ಆದ ಒಂದು ವರ್ಚಸ್ಸಿದೆ, ಅದು ಬೇರೆ ಕತೆ. ಆದರೆ Yathindra Siddaramaiah ಸತೀಶ್ ಜಾರಕಿಹೊಳಿ ಅವರಿಗೆ ಸರ್ಟಿಫಿಕೇಟ್ ಕೊಡಬೇಕಾ ಮುಖ್ಯಮಂತ್ರಿ ಸ್ಥಾನಕ್ಕೆ? ಯಾಕೆ ಹಾಗಾದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಬೆನ್ನಿಗೆ ನಿಂತು ಅವರ ಆಶಯವನ್ನು ಅವರ ನಂತರ ದಾಟಿಸುವಂಥ ನಾಯಕರು ಕಾಣಿಸ್ತಾ ಇಲ್ಲ ಅಂತ ನಾವು ನೋಡಿದಾಗ ನಮಗೆ ಬಹಳ ದೊಡ್ಡದಾಗಿ ಗೊತ್ತಾಗುವಂಥದ್ದು, ಕಣ್ಮುಂದೆ ಬರುವಂಥದ್ದು ತುಮಕೂರಿನ ಖ್ಯಾತ ಮತ್ತು ದೊಡ್ಡ ರಾಜಕಾರಣಿ K.N Rajanna. K.N ರಾಜಣ್ಣರವರ ಜೊತೆಗೆ ಇದೇ ಕಾಂಗ್ರೆಸ್ ಹೈಕಮಾಂಡ್ ಮತ್ತು ಸ್ಥಳೀಯ ಕಾಂಗ್ರೆಸ್ ನಾಯಕರು ಯಾವ ರೀತಿ ನಡ್ಕೊಂಡ್ರು ಅನ್ನುವಂಥ ಒಂದು ಸಿಟ್ಟು, ಬೇಸರ ಕೇವಲ K.N Rajanna ಅವರಿಗಷ್ಟೇ ಅಲ್ಲ, ರಾಜಣ್ಣನವರ ಅಪಾರ ಅಭಿಮಾನಿಗಳಲ್ಲೂ ಕೂಡ ಎದ್ದು ನಿಂತಿದೆ. ಹಾಗಾಗಿ K.N Rajanna ಯಾಕ್ರಿ ಬರ್ತಾರೆ ಈ ವಿಚಾರದಲ್ಲಿ ಮಾತಾಡಲಿಕ್ಕೆ ಅಲ್ವಾ? ಯಾಕಂದ್ರೆ ಅವರನ್ನ ಸಚಿವ ಸಂಪುಟದಿಂದ ಕಿತ್ತು ಹಾಕಲಾಗಿದೆ, ರಾಜೀನಾಮೆ ಅಲ್ಲ, ಕಿತ್ತು ಹಾಕಲಾಗಿದೆ. ಈಗಾಗಲೇ ರಾಜಣ್ಣ ತಮ್ಮ ಋಣಾತ್ಮಕ ಹೇಳಿಕೆಗಳಿಂದ, ಪಕ್ಷದ ವಿರುದ್ಧವೇ, ನಾಯಕರ ವಿರುದ್ಧವೇ ಋಣಾತ್ಮಕ ಹೇಳಿಕೆಗಳಿಂದ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸ್ತಿದ್ದಾರೆ. ಹಾಗಾಗಿ K.N Rajanna ಬರೋಲ್ಲ.
ಇನ್ನು ಅದೇ ತುಮಕೂರಿನ ಗೃಹ ಸಚಿವರು ಆಗಿರ್ತಕ್ಕಂಥ ಜಿ ಪರಮೇಶ್ವರ್ ಒಂದು ರೀತಿಯ ಅಂತರವನ್ನು ಕಾಯ್ದುಕೊಂಡು ಬರ್ತಾ ಇದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಂದ. ಸಿದ್ದರಾಮಯ್ಯನವರ ಅಹಿಂದ ನಡೆ ಬಗ್ಗೆ ಆಗಲಿ ಅಥವಾ ಮತ್ತೊಬ್ಬ ಸಿದ್ದರಾಮಯ್ಯನವರ ಉತ್ತರಾಧಿಕಾರಿಯ ಚರ್ಚೆಯಲ್ಲಾಗಲಿ ಯಾವತ್ತೂ ಪರಮೇಶ್ವರ್ ಇಲ್ಲ. ಯಾಕಂದರೆ ಅವರು ತಮ್ಮದೇ ಆಗಿರ್ತಕ್ಕಂಥ ಒಂದು ದಾರಿಯನ್ನು ಕಂಡುಕೊಂಡಿದ್ದಾರೆ, ತಮ್ಮದೇ ಆಗಿರ್ತಕ್ಕಂಥ ಒಂದು ಗೋಲನ್ನು ಇಟ್ಕೊಂಡಿದ್ದಾರೆ. ಇನ್ನುಳಿದಂತೆ ಸಿದ್ದರಾಮಯ್ಯನವರ ಮತ್ತೊಬ್ಬ ಪರಮಾಪ್ತ ಆಗಿರ್ತಕ್ಕಂಥ ಬಸವರಾಜ ರಾಯರೆಡ್ಡಿ, ಆಹಾ, ಅವರೂ ಕೂಡ ಇಲ್ಲ. ಯಾಕಂದರೆ ಅವರನ್ನು ಕೂಡ ಅಧಿಕಾರ ವಂಚಿತರನ್ನಾಗಿ ಮಾಡಿ ಈಗ ದೂರ ಇಡಲಾಗಿದೆ. ಅವರು ಕೂಡ ಸಿದ್ದರಾಮಯ್ಯನವರ ಮೇಲೆ ಬೇಸರ ವ್ಯಕ್ತಪಡಿಸಿಕೊಂಡಿದ್ದಾರೆ. ಇದಲ್ಲದೆ ಈಗಾಗಲೇ ಇನ್ನೊಂದು ವಿಚಾರವನ್ನು ಸಿದ್ದರಾಮಯ್ಯನವರು ತಮ್ಮ ಮೈ ಮೇಲೆ ಎಳೆದುಕೊಂಡಿದ್ದಾರೆ. ಈ ಹಂತದಲ್ಲಿ ಅಧಿಕಾರ ಹಸ್ತಾಂತರದ ಸಂದರ್ಭದಲ್ಲಿ ಜಾತಿ ಸರ್ವೆಗೆ ಸಂಬಂಧಪಟ್ಟ ಹಾಗೆ ಕುರುಬ ಸಮುದಾಯವನ್ನ ನಾಯಕ ಸಮುದಾಯದೊಳಗೆ ಮರ್ಜ್ ಮಾಡಿ ST ಕೆಟಗರಿಗೆ ಸೇರಿಸುವಂತಹ ವಿಚಾರ ದೊಡ್ಡ ಮಟ್ಟದಲ್ಲಿ ಸಿದ್ದರಾಮಯ್ಯನವರ ವಿರುದ್ಧವಾಗಿ ಈಗ ಕೆಲಸ ಮಾಡ್ತಾ ಇದೆ. ಇಡೀ ನಾಯಕ ಸಮುದಾಯ ಅಷ್ಟೇ ಅಲ್ಲ, ನಾಯಕ ಸಮುದಾಯದ ನಾಯಕರುಗಳು ಕೂಡ ಇವತ್ತು ತಮ್ಮ ಬೇಸರವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಸ್ವತಃ ನಾಯಕ ಸಮುದಾಯದ ಹಿರಿಯ ನಾಯಕ KN Rajanna ಆಗಿರಲಿ ಅಥವಾ ಮತ್ತೊಬ್ಬ ಮಾಜಿ ಸಚಿವ ನಾಗೇಂದ್ರ ಆಗಿರಲಿ, ಈ ಬಗ್ಗೆ ತೊಟ್ಟಕ್ ಪೆಟ್ಟಕ್ ಅಂತ ಹೇಳ್ತಿಲ್ಲ. ಅಂದರೆ ಸಿದ್ದರಾಮಯ್ಯ ಮಾಡ್ತಾ ಇರೋದು ಸರಿ ಅಂತಾನೂ ಹೇಳ್ತಾ ಇಲ್ಲ, ತಮ್ಮ ಒಂದು ಜನಾಂಗಕ್ಕೆ ಆಗ್ತಾ ಇರ್ತಕ್ಕಂಥ ಅನ್ಯಾಯದ ವಿರುದ್ಧ ಕೂಗನ್ನು ಎತ್ತೋ ಒಂದು ಲಕ್ಷಣಗಳು ಕಂಡು ಬಂದಿಲ್ಲ ಇಲ್ಲಿವರೆಗೂ. ಈ ಹಿನ್ನೆಲೆಯಲ್ಲಿ ಬಸವರಾಜ ರಾಯರೆಡ್ಡಿ ಆಗಲಿ ಇತರ ಅಥವಾ ಇನ್ನೊಂದು ಬಹುಮುಖ್ಯ ವಿಚಾರ, ಈಗಾಗಲೇ ಮತ್ತೊಮ್ಮೆ ಲಿಂಗಾಯತ ಮತ್ತು ವೀರಶೈವ ಈ ಒಂದು ಹಣಾಹಣಿ ಮತ್ತೊಮ್ಮೆ ಮುನ್ನೆಲೆಗೆ ಬಂದಿದೆ. ಸ್ವತಃ ಸಿದ್ದರಾಮಯ್ಯನವರು ಕಾರ್ಯಕ್ರಮವೊಂದರಲ್ಲಿ ಭಾಗವಹಿಸಿ ಲಿಂಗಾಯತ ಧರ್ಮದ ಬಗ್ಗೆ ಮತ್ತೆ ಮಾತನ್ನು ಎತ್ತಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥ ಲಿಂಗಾಯತ ರಾಜಕಾರಣಿಗಳು ಅಥವಾ ನಾಯಕರು ಸಿದ್ದರಾಮಯ್ಯನವರ ಬೆನ್ನಿಗೆ, MB Patil ಮುಂತಾದವರು ಬೆನ್ನಿಗೆ ಇದ್ದರು. ವೀರಶೈವ ಲಿಂಗಾಯತ ಧರ್ಮವನ್ನು ಪ್ರತಿಪಾದಿಸುವಂಥ ಅದರ ಬೆನ್ನಿಗೆ ನಿಂತಿರ್ತಕ್ಕಂಥ ಆ ಒಂದು ಸಂಘಟನೆಯ ಕಾರ್ಯ ಕರ್ತರು ಕೂಡ ಆಗಿರ್ತಕ್ಕಂಥ ಸಂಘಟನೆಯಲ್ಲೂ ಇರ್ತಕ್ಕಂಥ ಈಶ್ವರ್ ಖಂಡ್ರೆ ಆಗಿರಲಿ, ಶಾಮನೂರು ಶಿವಶಂಕರಪ್ಪ ಆಗಿರಲಿ, SS Mallikarjun ಆಗಿರಲಿ, ಸಿದ್ದರಾಮಯ್ಯನವರ ಬೆನ್ನಿಗೆ ನಿಲ್ಲುವಂಥದ್ದು ಅಥವಾ ಸಿದ್ದರಾಮಯ್ಯನವರ ಅಧಿಕಾರದ ಮುಂದುವರಿಕೆಗೆ ಅಥವಾ ಅವರು ಹೇಳಿರ್ತಕ್ಕಂಥ ವ್ಯಕ್ತಿಗೆ ಅಧಿಕಾರವನ್ನು ಹಸ್ತಾಂತರ ಮಾಡೋದಕ್ಕೆ ಎಂದಿಗೂ ಸಾಧ್ಯನೇ ಇಲ್ಲ. ಎಸ್ ವೀಕ್ಷಕರೇ, ಇದು ಇವತ್ತಿನ ದೊಡ್ಡ ಮಟ್ಟದ ಚರ್ಚೆಗೆ ನಾಂದಿ ಹಾಡಿದೆ. ಈಗಾಗಲೇ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ವಿರೋಧ ಪಕ್ಷವೂ ಆಗಿರ್ತಕ್ಕಂಥ BJP ಮತ್ತದರ ನಾಯಕರು, JDS ಮತ್ತದರ ನಾಯಕರು ಕಾಂಗ್ರೆಸ್ ಪಕ್ಷ, ಸರ್ಕಾರ ಮತ್ತು ಹೈಕಮಾಂಡ್ ಬಗ್ಗೆ ಬಾಯಿಗೆ ಬಂದ ಹಾಗೆ ಮಾತನಾಡ್ತಿದ್ದಾರೆ. ಅದು ಸ್ವಾಗತವೂ ಕೂಡ. ಯಾಕಂತಂದ್ರೆ ಒಂದು ಚುನಾಯಿತ ಸರ್ಕಾರದಲ್ಲಿ ಅಧಿಕಾರಕ್ಕಾಗಿ ಅರಾಜಕತೆ ಉಂಟಾಗ್ತಾ ಇದೆ, ಅಧಿಕಾರದ ಅರಾಜಕತೆಯ ಮಾತುಗಳು ಕೇಳಿ ಬರ್ತಾ ಇವೆ ಅಂತಂದ್ರೆ ಪ್ರತಿಪಕ್ಷವಾಗಿ ಯಾರೂ ಸುಮ್ಮನಿರಲ್ಲ. ಆರ್ ಅಶೋಕ್ ಸೇರಿದಂತೆ, ವಿಜಯೇಂದ್ರ ಸೇರಿದಂತೆ, HD Kumaraswamy ಸೇರಿದಂತೆ ಅನೇಕ ನಾಯಕರು ಈ ಒಂದು ರಾಜಕೀಯ ಅಧಿಕಾರದ ಅರಾಜಕತೆ ಬಗ್ಗೆ ತಮ್ಮದೇ ಆಗಿರ್ತಕ್ಕಂಥ ದೊಡ್ಡ ಮಟ್ಟದ ವಾಗ್ದಾಳಿಗಳನ್ನು ನಡೆಸ್ತಾ ಇದ್ದಾರೆ. ಇದನ್ನು ಎದುರಿಸಲೇಬೇಕಾಗಿದೆ. ಏನಾಗುತ್ತೆ ಹಾಗಾದರೆ? ಈ ಇಂದಿನ ಈ ಒಂದು ಅಧಿಕಾರ ಹಸ್ತಾಂತರದ ಅರಾಜಕತೆ ಇದೇ ರೀತಿ ಮುಂದುವರೆದರೆ ಏನಾಗಬಹುದು? ಎಲ್ಲದಕ್ಕಿಂತ ಮುಖ್ಯವಾಗಿ ಆಗುವಂಥ ದೊಡ್ಡ ನೋವು, ಬೇಸರ ಯಾರಿಗೆ ಅಂತಂದರೆ ವೀಕ್ಷಕರೇ, ಅದು ಕರ್ನಾಟಕದ ಮತದಾರರಿಗೆ. 135 ಸೀಟುಗಳನ್ನು ಕಾಂಗ್ರೆಸ್ ಪಕ್ಷಕ್ಕೆ ಬಹುಮತವನ್ನಾಗಿ ಕೊಟ್ಟು ಒಂದು ಸುಭದ್ರ ಸರ್ಕಾರವನ್ನು ನಡೆಸಲಿ ಅನ್ನುವಂಥ ಒಂದು ಆದೇಶದ ಮೂಲಕ ಸುಭದ್ರ ಸರ್ಕಾರದ ಮತ್ತು ಅತ್ಯುತ್ತಮ ಆಡಳಿತದ ನಿರೀಕ್ಷೆಯಲ್ಲಿದ್ದಂಥ ಈ ರಾಜ್ಯದ ಜನ ಇದ್ದಾರಲ್ಲ, ಅವರು ಇವತ್ತು ಭ್ರಮನಿರಸನಗೊಳ್ತಾ ಇದ್ದಾರೆ. ಅಧಿಕಾರದ ಮಾತು ಅಥವಾ ಉತ್ತಮ ಆಡಳಿತದ ಮಾತು ಒಂದು ಕಡೆ ಇದ್ದರೆ, ಈ ಅಧಿಕಾರ ಹಂಚಿಕೆ ಅಥವಾ ಅಧಿಕಾರಕ್ಕಾಗಿ ನಡೀತಾ ಇರತಕ್ಕಂಥ ಜಗಳವೇ ಬಹಳ ದೊಡ್ಡದಾಗಿ ಕೇಳಿ ಬರ್ತಾ ಇರ್ತಕ್ಕಂಥದ್ದು. ಇದು ಮುಗಿಯದ ಕದನವಾಗಿ ಮಾರ್ಪಟ್ಟಿದೆ. Siddaramaiah, DK Shivakumar, DK Shivakumar, Siddaramaiah, ಸಿದ್ದರಾಮಯ್ಯನವರ ಬಣ, DK Shivakumar ಬಣ, ಇವೆರಡರ ನಡುವೆ ಜಿ ಪರಮೇಶ್, ಸತೀಶ್ ಜಾರಕಿಹೊಳಿ ಮುಂತಾದವರ ಮೂರನೇ ಬಣ, ಮತ್ತೊಂದು ಕಡೆ ನಮ್ಮ ಪ್ರಿಯಾಂಕ್ ಖರ್ಗೆ ಮತ್ತು ಮಲ್ಲಿಕಾರ್ಜುನ ಖರ್ಗೆ ಅವರ ತಮ್ಮದೇ ಆಗಿರ್ತಕ್ಕಂಥ ಮತ್ತೊಂದು ಬಣದ ಬಡಿದಾಟಗಳು ರಾಜ್ಯವನ್ನ, ರಾಜ್ಯದ ಆಡಳಿತವನ್ನ ಎತ್ತ ಕಡೆ ಕರೆದುಕೊಂಡು ಹೋಗ್ತಾ ಇದೆ ಅನ್ನುವಂಥ ಬೇಸರ ರಾಜ್ಯದ ಜನರಲ್ಲಿ ಎದ್ದು ನಿಂತಿದೆ. ಇದರ ಜೊತೆಗೆ ಕಾಡುವಂತಹ ಮತ್ತೊಂದು ದೊಡ್ಡ ಪ್ರಶ್ನೆ, ಕಾಂಗ್ರೆಸ್ ದೊಡ್ಡ ಪಾರ್ಟಿ, ದೊಡ್ಡ ಪಕ್ಷ ಅಂತ ಹೇಳ್ಕೊಳ್ತುತ್ತೆ, ಹಾಗಾದ್ರೆ ಹೈಕಮಾಂಡ್ ಏನ್ ಮಾಡ್ತಾ ಇದೆ ಅಂತ, ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಯಾಕೆ ಬಾಯಿ ಮುಚ್ಚಿಕೊಂಡು ಕುಳಿತಿದೆ ಅನ್ನುವಂಥದ್ದು. ರಾಜ್ಯದಲ್ಲಿ ಈ ರೀತಿಯ ರಾಜಕೀಯ ಅರಾಜಕತೆ, ಅಧಿಕಾರ ಹಸ್ತಾಂತರದ ಅರಾಜಕತೆ ನಡೀತಾ ಇದ್ರು ಕಾಂಗ್ರೆಸ್ ಹೈಕಮಾಂಡ್ನ ನಾಯಕರು ಯಾಕೆ ಬಾಯಿ ಮುಚ್ಚಿ ಕುಳಿತುಕೊಂಡಿದ್ದಾರೆ, ಯಾಕೆ ಅವರು ಬಂದು ಇದಕ್ಕೆ ಹಿತಶ್ರೀ ಹಾಡ್ತಾ ಇಲ್ಲ ಅನ್ನುವಂಥ ಪ್ರಶ್ನೆ ಎದ್ದು ನಿಂತಿದೆ. ಇದು ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ದೊಡ್ಡ ಮಟ್ಟದ ಹೊಡೆತ ಕೊಡೋದ್ರಲ್ಲಿ ಎರಡು ಮಾತಿಲ್ಲ. ಕಾಂಗ್ರೆಸ್ ಪಕ್ಷದ ನಾಯಕರು ಇಲ್ಲಿ ಅಧಿಕಾರಕ್ಕಾಗಿ ಕಚ್ಚಾಡ್ತಾ ಇರ್ತಕ್ಕಂಥವ್ರು ಈಗಲೇ ಎಚ್ಚೆತ್ತುಕೊಂಡು ಜನಗಳ ಪರವಾಗಿ, ಜನಗಳ ಒಂದು ಉಪಯೋಗಕ್ಕೆ ಬರುವಂಥ ಕಾರ್ಯಕ್ರಮಗಳನ್ನು ರೂಪಿಸಿದರೆ, ಒಳ್ಳೆಯ ಆಡಳಿತವನ್ನು ಕೊಟ್ಟರೆ ಅವರಿಗೆ ಭವಿಷ್ಯ ಇದೆ. ಹಾಗಾಗಿ ಈಗಲೇ ಎಚ್ಚೆತ್ತುಕೊಳ್ಳುವಂಥ ಅನಿವಾರ್ಯತೆ ಕೂಡ ಎದ್ದು ನಿಂತಿದೆ.
ಮುಂಬರುವಂತಹ ದಿನಗಳಲ್ಲಿ ಆ ಒಡಂಬಡಿಕೆಯಂತೆ ಅವಕಾಶ ಕಲ್ಪಿಸಿಕೊಟ್ರೆ.
ಅವರು ಈ ನಾಡಿನ ಪ್ರಭುಗಳಾಗಿ ಈ ರಾಜ್ಯವನ್ನು ಮುನ್ನಡೆಸಿ.
ಯಾರು ಬಯಸಿದ್ರು ಅವ್ರನ್ನ ತಪ್ಪು ಅಂತ ಹೇಳಕ್ಕಾಗಲ್ಲ.
ಎಸ್ ವೀಕ್ಷಕರೇ, ಇದು ಇವತ್ತಿನ ಅಧಿಕಾರ ಹಸ್ತಾಂತರದ ಒಂದು ವಿಚಾರವನ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಯತೀಂದ್ರ ಸಿದ್ದರಾಮಯ್ಯನವರಿಂದ ಮತ್ತೆ ಶುರುವಾಗಿರ್ತಕ್ಕಂಥ ಈ ಒಂದು ರಾಜಕೀಯ ಅರಾಜಕತೆಯ ಎಳೆ ಎಳೆಯನ್ನು ನಿಮ್ಮ ಮುಂದೆ ಬಿಚ್ಚಿಟ್ಟಿದ್ದೀನಿ. ಇದರ ಮುಂದುವರೆದ ಭಾಗ ಅಥವಾ ಮತ್ತೊಂದು ಮಹತ್ವದ ವಿಷಯದೊಂದಿಗೆ ನಿಮ್ಮೊಂದಿಗೆ ನಿಮ್ಮ ಮುಂದೆ ನಾನು ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ಫೋಕಸ್ ಟಿವಿ.
ನಾನು ಯಾಕೆ ಮಾತಾಡಲಿ ಅದನ್ನ? ಪಬ್ಲಿಕ್ ಅಲ್ಲಿ ಮಾತಾಡೋದಲ್ಲ.
ನಾನ್ ಮುಖ್ಯಮಂತ್ರಿ ಆಗಲ್ಲ ಅಂತ ಅನೌನ್ಸ್ ಮಾಡ್ಬಿಡಿ.
ಪಕ್ಷಿನ ಶಿಸ್ತಿನ ಸಿಪಾಯಿಗಳು.
ಇದೆಲ್ಲ ಮ್ಯಾಚ್ ಫಿಕ್ಸಿಂಗ್ ರೀ.